ಏ ಮಾವ, ಭಾರಿ ಬರತ್ತದ.
ಏ ಭಾರಿ.
ಮಾವ, ಏನು ಕೆಂಪದಿ ಓ ಮಾ.
ಏನು ಏನಿದು ಹಿಂಗ? ನಾ ಯಾವತ್ತು ನೋಡಿಲ್ಲಪ್ಪ ನೀನು.
ಸಣ್ಣ ಲಿಯಾನು ಮಿರಸ್ತಿ ಮಾವನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಯ್ತು ಬಿಡಪ್ಪ ದೋಸ್ತ ಅಂತ ಹೇಳಿ ಎಲ್ಲರೂ ಸೇರಿ ನಾವಿವತ್ತು ಹೋಗತ್ತಿದ್ದ ನಂದಿ ಬೆಟ್ಟಕ್ಕೆ ನೋಡ್ರಿ. ರವಿವಾರ ಬಂದ್ರೆ ಸಾಕು, ಬೆಂಗಳೂರೊಳಗೆ ಇರೋ ಎಷ್ಟೋ ಜನ ಅಲ್ಲ, ಜಾಸ್ತಿ ಜನ ಪ್ಲ್ಯಾನ್ ಮಾಡೋ ಟ್ರಿಪ್ ಅಂದ್ರೆ ಅದು ನಂದಿ ಹಿಲ್ಸ್ ನೋಡ್ರಿ. ಹಂಗೆ ನಾವು ಬೆಂಗಳೂರಿಗೆ ಬಂದು ಇಷ್ಟು ದಿವಸ ಆದರೂ ಒಮ್ಮೆನೂ ನಂದಿ ಹಿಲ್ಸಿಗೆ ಹೋಗಿರಲಿಲ್ಲ. ಹಿಂಗಾಗಿ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೊಂಟೇವು ನೋಡ್ರಿ. ಬೆಳಗ್ಗೆ ಬೇಗ ಹೋಗಬೇಕು, ಇಲ್ಲಾಂದ್ರೆ ಟ್ರಾಫಿಕ್ ಇರ್ತೈತೆ ಅಂತ ಹೇಳಿದರು. ಬೆಳಗ್ಗೆ 5ಕ್ಕೆ ಹೊಂಟೀವಿ. ಬರೀ ಬೆಂಗಳೂರದಾಗ ಯಾವಾಗಲೂ ಟ್ರಾಫಿಕ್ ನೋಡಿ ನೋಡಿ ಸಾಕಾಗಿತ್ತು ನಮಗೂ. ಬೆಂಗಳೂರು ಸಮೀಪ ಇಂಥ ಒಂದು ವಾತಾವರಣ ಇರ್ತೈತೆ ಅಂತ ಅನಿಸಿರಲಿಲ್ಲ. ಗೇಟ್ ದಾಟಿ ಮುಂದೆ ಹೋದಂಗೆ ಮಸ್ತ್ ಮಜಾ ಆಯ್ತು ನೋಡ್ರಿ. ನಮ್ಮೊಳಗೆ ನಂದಿ ಹಿಲ್ಸ್ ಬಗ್ಗೆ ರೀಲ್ಸ್ ಎಲ್ಲ ನೋಡಿದ್ದೆ, ಹಂಗಿರ್ಬೋದು ಅಂತ ಅನ್ಕೊಂಡಿದ್ನಿ. ಆದ್ರೆ ಬರೀ ಮಂಜಿತ್ತು. ವಿಡಿಯೋ ಒಳಗೆ ನೋಡಿದಂಗೆ ಸನ್ರೈಸ್ ನೋಡೋಕ್ಕಾಗಲಿಲ್ಲ. ಮೇ ಬಿ ಅಂಥ ವ್ಯೂ ನಮಗೆ ಸಿಗ್ಬೇಕಂದ್ರೆ ಸೆಪ್ಟೆಂಬರ್ದಾಗ ಅದು ಬರ್ಬೇಕಂತಂದ್ರು, ಇರ್ಬೋದೇನೋ ಅದು. ಆದರೂ ವೆದರ್ ಅಂತೂ ಮಸ್ತ್ ಇತ್ತು, ಅದನ್ನೇ ಎಂಜಾಯ್ ಮಾಡಿದ್ವಿ. ನಾನು ನಮ್ಮ ದೋಸ್ತರೆಲ್ಲ ಸೇರಿ ಹೋಟೆಲ್ ಒಳಗೆ ನಾಷ್ಟ ಮಾಡಿದ್ವಿ.
వివాహ భోజనంబు వింతైన వంటకంబు వియ్యాల వారి విందు.
ಏ ಮಾವ, ಭಾರಿ ಬರತ್ತದ.
ಏ ಭಾರಿ.
ಮಾವ, ಏನು ಕೆಂಪದಿ ಓ ಮಾ.
ಏನು ಏನಿದು ಹಿಂಗ? ನಾ ಯಾವತ್ತು ನೋಡಿಲ್ಲಪ್ಪ ನೀನು.
ಸಣ್ಣ ಲಿಯಾನು ಮಿರಸ್ತಿ ಮಾವನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್.
ನಾಷ್ಟ ಮಾಡ್ಕೊಂಡು ಹಂಗೆ ಕಾಮಿಡಿ ಅದು ಮಾಡ್ಕೋತ ವಾಪಸ್ ಬಂದ್ವಿ. ಬರ್ಬೇಕಾದ್ರೆ ಒಂದು ಹೋಟೆಲ್ಗೆ ಸ್ಟಾಪ್ ಮಾಡಿದ್ವಿ. ಅಲ್ಲಷ್ಟು ಕಾಫಿ ಕುಡ್ದ, ಫೋಟೋ ಶೂಟ್ ಅಷ್ಟು ಮುಗಿಸ್ಕೊಂಡ ವಾಪಸ್ ಬಂದ್ವಿ. ಈ ಒಂದು ಟ್ರಿಪ್ ನಮಗಂತೂ ಮಜಾ ಅನ್ಸಿತ್ರಿ. ಉತ್ತರ ಕರ್ನಾಟಕ ಮಂದಿ, ಅದು ಬೆಂಗಳೂರೊಳಗಿರೋ ಉತ್ತರ ಕರ್ನಾಟಕ ಮಂದಿ, ನೀವೆಷ್ಟು ಸಲ ನಂದಿ ಹಿಲ್ಸಿಗೆ ಹೋಗಿರಿ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಸಿಗೋಣ ಮತ್ತು ಮುಂದಿನ ವಿಡಿಯೋದಾಗ.